ಯಾರು ನೋಡಿರೇನ ಯವ್ವ ನನ್ನ ಕೋಳಿನ? ಎಷ್ಟ್ ಚಂದ ಇತ್ತ ಯವ್ವ ಆ ಕೋಳಿ. ಚಂದ ಇದ್ದಿದ್ ನೋಡಿನ ನನಗ ಅದನ್ನ ಮಾರಕ್ಕೂ ಮನಸ್ಸಿದ್ದಿದ್ದಿಲ್ಲ ಯವ್ವ. ಹುಂಜ ಇಲ್ಲಿ ನೋಡಿಲ್ಲಿ ಮಸ್ತ್ ಇತ್ತು. ಇಲ್ಲವ್ವ, ನನಗಂತೂ ಕರೆನ ಗೊತ್ತಿಲ್ಲ ಯಕ್ಕ, ನಾ ನೋಡಿಲ್ಲವ.
ಏನಾತ್ ಬೇ ಅಮ್ಮ, ಯಾಕ ಮುಂಜ್ ಮುಂಜಾನೆ ಎದ್ದ ಎಲ್ಲರಿಗೂ ಶಾಪ ಹಾಕಕತ್ತಿಯಲ್ಲ? ಯಾಕ ಎಡಮಗ್ಲೆದ್ ಬಂದಿ ಏನ? ಇಲ್ಯಾಕ್ ಬಂದಿ ನಮ್ಮ ಓಣಿಗೆ?
ನೀನ್ ಯಾಕಲೇ ಊರ್ ಬಿಡಾಡಿ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಬಿಟ್ಟು ನೋಡ್ಕೊಂತಿದ್ದಿ. ನಿನಗಂತಂದ್ ಹೆಸರಿಟ್ಟೇನ್ರ ಕರ್ದ್ನೇನ, ಬಟ್ಟಿಟ್ ಕರ್ದ್ನೆ ನಿನಗ ಬಂದ್ಲಿಕ್ಕಿ ನನಗೆ ಹೇಳಾಕ.
ಅಯ್ಯ, ಏನಾತಂತ ಕೇಳಕ್ ಬಂದರ ಮೈ ಮಗನ ಹಾರ್ಕೊಂಡ್ ಬೀಳ್ತಿಯಲ್ ಬೇ ಅಮ್ಮ. ಏನಾರ ಮಾಡ್ಕೊಳವ, ನಿನ್ನಂಗ ಉಪಯೋಗ ಇಲ್ಲದಕ್ಕೆ ಜೊತೆ ನಾ ಮಾತಾಡುದಿಲ್ಲ. ಏನಾತ ಯಾಕ?
ಯಾಕಿದ ಅಮ್ಮಂದ ಯಾರ ಕೋಳಿ ಕದ್ಕಂದ ಹೋಗ್ಯಾರಂತ ತಿಂದು ಆಕಿ ಪುಚ್ಚನ ಆಕಿ ಮುಂದ ಮನಿ ಆಕಿ ಮನಿ ಮುಂದ ಹಾಕಿ ಹೋಗ್ಯಾರಂತ ಯಾರ ಶಾಣ್ಯಾರ. ಅದಕ್ಕ ಅವ್ರಿಗೆ ಮಂಗಳಾರತಿ ಅಷ್ಟೊತ್ತರ ಚಾಲುವಾಗ್ಯಾವ.
ಅಯ್ಯೋ ಅಯ್ಯೋ, ಅದು ಯಾರ ಅಯ್ಯವ್ವ ಅಂತ ಧೈರ್ಯ ಮಾಡಿರೋರು? ನಿನ್ನ ಕೋಳಿನ ಕದ್ದು ತಿಂದು ನಿನ್ನ ಮನೆ ಮುಂದನ ಪುಚ್ಚ ಹಾಕೋಗ್ಯಾರ ಅಂದ್ರ ಅವ್ರಿಗೆ ಎಂಟು ಗುಂಡಿಗೆ ಐತ್ ಬಿಡು. ಹ್ಮ್
ಅದಲೇ ಬಿಡಾಡಿ, ಅದ ಹೇಳಕತ್ತಿ ನಾನು. ಯಾವಾಕಿದ್ದಾಳು ಯಾವಾಕ್ಯೋ ಯಾವಾನೋ ಯಾರವ್ರು ಧೈರ್ಯ ಇದ್ದಾರ ಮುಂದೆ ಬರ್ರಿ ಅಂತ ಹೇಳಕತ್ತೀನಿ. ಯಾವಾಕಿನೂ ಹೊರಗೆ ಬರ್ಬಳ್ಳ, ಅವ್ರವ್ರ ಬಾಡಿಗೆ ಅವ್ರವ್ರು ಮುಂಜಾನೆ ಕೆಲಸ ಮಾಡಕತ್ತಾರ. ಮಾಡ್ರಲೇ ಮಾಡ್ಲಿ, ಪತ್ತೆ ಹಚ್ಚೋವರೆಗೂ ಬಿಡುದಿಲ್ಲ ನಾನು.
ಅಂದಂಗ ಯಮ್ಮ, ನಿನ್ನೆ ನಾನು ಮಂಗಳವಕ್ಕರ ಮನಿ ಮುಂದೆ ನಿನ್ನ ಹುಂಜ ನೋಡಿ ನೋಡು. ಹುಂಜೋದಿಲ್ಲ, ನೀ ಕೋಳಿ ಕೋಳಿ ಅಂತೀವ, ಹುಂಜೋದಿಲ್ಲ. ಅದ ಉದ್ದಗ ಇತ್ತಲ್ಲ ಅದ್ರದ್ದು ಬಾಲ ಹಿಂದ, ಆ ಬಾಲ ಅಂದ್ರೇನು ಜುಟ್ಟ ಆದ್ರು.
ಹ್ಮ್ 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 ಅದಲೇ ಅದ ತಿಂದು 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 ಮೇದು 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 ಹೆಬಗಾಗಿತ್ತಲ್ಲ, ಅದಲೇವ ನನ್ನ ಹುಂಜ.
ಅದು ಮಂಗಳವಕ್ಕರ ಮನಿ ಮುಂದೆ ಮೇಯಕತ್ತಿತ್ತು ನೋಡವ, ಅವ್ರ ಮನಿ ಮುಂದೆ ತಿಪ್ಪೈತಲ್ಲ. ನೀನು ಮಂಗಳವಕ್ಕನ ಕೇಳಿದ್ರೆ ನಿನಗೆ ಏನಾರ ಗೊತ್ತಾಗಬಹುದು ನಿನ್ನ ಕೋಳಿದು.
ಹಂಗಂತೀಯ? ಮಾಡ್ತೀನಿ ತಡಿ. ಮಂಗ್ಳಿ ಸತ್ಲು ಇವತ್ತು ಮಂಗಳವ ಈಕಿ ಕೈಯಾಗ ಸತ್ಲನದ ಏನಾರ ಅಲ್ಲ. ಆಕಿವ ಕಂಡಪಟ್ಟಿ ಕೋಳಿದವ ತಂಗಿ, ಆಕೆ ಆಕಿ ಕೋಳಿ ತಿಂತಾಳ ಅಂತೀನಿ ನಾನು. ಏನನವ
ಏನ ಬಿಡ ಯಕ್ಕ, ಗ್ರಾಚಾರ ಹಾಕಿದ್ ಕೆಟ್ಟಿದ್ದಂತ್ರ ಖರೆ ಅನ್ನ.
ಹ್ಮ್ ಅದು ಖರೆ. ಮಂಗಳವ, ಲೇ ಮಂಗಳವ, ಅಯ್ಯ ನೀನ ಬಾ ಬೇ ಮ್ಯಾಕ್ ಬಾ. ಏಕ ಕೋಳಿ ಹಿಡ್ಕೊಂಡು ಇಡಕತ್ತೀನಿ, ಏನ್ ಸಮಾಚಾರ? ಸಿಟ್ನಾಗ ಒಂದದಿಯಲ್ಲ, ಏನಾತ? ನಾ ಸಿಟ್ಟಾಗ ಇರೋದ್ ಹಂಗಿರ್ಲಿ, ನನ್ನ ಕೋಳಿ ಏನ್ ಮಾಡಿ ಹೇಳ ಮೊದ್ಲ. ಪುಚ್ಚ ತಂದು ನನ್ನ ಮನಿ ಮುಂದೆ ಒಗದು ನನ್ನ ಕೋಳಿಗೆ ಏನ್ ಮಾಡಿದಿ? ಅಯ್ಯ ಇವಳ ನೋಡವ್ವ, ನಿನ್ನ ಕೋಳಿ ನಮ್ಮ ಮನೆ ಮುಂದೆ ನಿನ್ನೆ ಬಂದಿತ್ತು. ನಾನಂತೂ ನಿನ್ನ ಕೋಳಿನ ಏನು ಮಾಡಿಲ್ಲ. ಪುಚ್ಚ ತಂದು ನನಗೇನ್ ತಲೆಯಾಗ ಬುದ್ಧಿ ತಂದ್ ಮಾಡಿಯ, ಏನೈತಂದ್ ಮಾಡಿಯ? ಅದೇನಂತಾರಲ್ಲ, ಹಾದಿಗೋಗ ಮಾರಮ್ಮನ ಕರ್ದು ಬಾರವ ನಮ್ಮ ಮನೆಗೆ ಒಂದಿಟ್ಟು ಅದ್ ಕರೆಯಕ್ ನನಗೇನು ಹುಚ್ಚಂತ ಮಾಡಿಯೇನ? ಇಲ್ಲವ ಯವ್ವ, ನಿಮ್ ಕೋಳಿ ಬಂದಿದ್ದಂತ್ರ ಕರೆ, ನಮ್ಮ ತಿಪ್ಪೆಗೆ ಆ ಕಡೆ ನಮ್ಮ ತಿಪ್ಪೆ ಐತಲ್ಲ ಅಲ್ಲಿ ಮೇಯಕತ್ತಿದ್ದು ಕರೆ. ನಾನಾದ್ರ ಅದಾದ್ಮೇಲೆ ನಾ ಏನಾಗೈತ ನೋಡಿಲ್ಲ. ಆ, ಆದ್ರ ಆಕಿ ಕಾಶವ ಅದಾಳಲ್ಲ, ಕಾಶವ ಕಾಳು ಹಾಕಕತ್ತಿದ್ಲು ನೋಡ್ದಕ್ಕ, ಅ, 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 ಅ ಮಾಡಿ ಮಾ ಕರೆಕತ್ತಿದ್ಲು, ನಾ ನೋಡೀನಿ. ಏನು ಮಾಟ್ಕರ್ ಕಾಶವನ? ಹ್ಮ್, ಆ ದೊಡ್ಡ ಮನಿ ಕಾಶವನ ನಾನ ನೋಡೀನಿ. ಅಯ್ಯೋ, ಅಂದ್ರ ಮಾಟ ಮಂತ್ರ ಮಾಡ್ಯಾರ್ರೇ ಯವ್ವ ನನಗ. ನನ್ ಸೊಸಿ ಹೋಗಿ ಕೆತ್ರ ಮಾತಾಡಿ ನನಗ್ ಮಾಟ ಮಂತ್ರ ಮಾಡ್ಯಾಳ ಯವ್ವ. ಮಾಟಗಾರ್ತಿಕಿ ಮಾಟಗಾರ್ತಿ, ಇಡೀ ಮನಿನ ಅವ್ರದ್ದು ಸಂಸಾರನ ಹಾಳು ಮಾಡ್ರಕಿಕಿ ಯವ್ವ. ನನ್ ಸೊಸಿ ಆಕಿ ಜೊತೆ ಸೇರ್ಕೊಂಡಾಳ್ರೋ, ಯಾರ ಕಾಪಾಡ್ರೋ ನನ್ನ. ಏ ನೀನ್ ಬಂದಿರೋದ್ರ ಏನಂತಿ? ನಾನು ನಮ್ಮ ಮನೆ ಮುಂದೆ ಮುಂಜ್ ಮುಂಜಾನೆ ಎದ್ದು ಬಂದು ಹಂಗೆ ಆಡಾಡ್ಕೊಂಡು ಅಳ್ತೀಯ? ನಿನ್ನ ಬಾಯ ಮಣ್ಣು ಹಾಕ್ಲಿ ನೋಡ, ಹೇಳಕತ್ತಿ ನಾನು. ನಾನಂತರ ನಿಂದು ಕೋಳಿ ನೋಡಿಲ್ಲ, ನೀ ಬೇಕಾದ್ರೆ ಹೋಗಿ ಕಾಶವನ್ ಕೇಳು. ಆದ್ರ ಮಾಟ್ಗತ್ ಕಾಶವ್ಗ ನಾ ಹೇಳಿ ನನ್ ಮಾತ್ರ ಹೇಳ್ಬೇಡ. ನಿನ್ ಧೈರ್ಯ ಇದ್ರ ಹೋಗು, ನನಗೇನಿಲ್ಲವಾ. ಬಿಡುದಿಲ್ಲ ನಾನು, ಬಿಡುದಿಲ್ಲಕ್ಕಿನ್ನ ಮಾತ್ಗಾರ್ತಿನ. ಈ ಹೊರಗೆ ಎಳ್ದು ಹೊಡಿಲಿಲ್ಲ ನೋಡ್ತೀರಿ ನೀನು. ಯವ್ವ, ಏನಾರ ಮಾಡವ, ನಾ ಬ್ಯಾಡ ಅನ್ನೋದಿಲ್ಲ. ಮೊದ್ಲು ನಮ್ಮ ಮನೆ ಮುಂದಿಂದ ಹೋಗು ಅಷ್ಟ, ಆಡ ಆಡ್ಕೊಂಡು ಅಳಬೇಡ. ಮೊದ್ಲ ನಮಗ ದರಿದ್ರನ್ನದು ಹಚ್ಚಿ ಹಲೆ ಅನ್ನತ್ತ. ನಾವು ನಮ್ಮ ಮನ್ಯಾಗ ಮಕ್ಕಳು ಗಂಡ ಹೆಂಡತಿ ಓ ಸುರು ಕಿತ್ತಾಡಿ ಕಿತ್ತಾಡಿ ಸಾಯ್ತೀವಿ. ಮತ್ತೇನ ಅಂತಾರಲ್ಲ ಹಂಗಾಗಿತ್ತ ಬಿಡು, ಎದಕ್ ಬೇಕು? ನೀ ಹೋಗಿ ಕಾಶನ್ ಕೇಳು. ಆಕಿನ್ ಯಾರು ಕೇಳ್ತಾರ ಯವ್ವ? ತಿನ್ಕೊಂಡು ಹಾಳಾಗಿ ಹತ್ತಿ ಬಿದ್ದಿ ಅಂತ ಹೋಗೋಳಕ ನಾನೇನು ಬ್ಯಾಡ ಅನ್ನೋದಿಲ್ಲ. ಹಾಳಾದ ಕಾಶಿ ಪಾಪ ನನ್ನ ಹುಂಜ ಏನ್ ಮಾಟ ಮಂತ್ರ ಮಾಡಿ ಸುಗದಾಳ ಏನ. ಮೊದ್ಲು ಹೋಗಿ ಆ ಪುಚ್ಚಕ್ಕ ಬೆಂಕಿ ಹಚ್ತೀನಿ, ಬಿಡದಿಲ್ಲ ಆಕಿನ. ಒಂದಿನ ಸಿಗ್ಬಾರ್ದು ಸಿಗ್ಲಿ, ಆಕಿ ಬಾಯಾಗ ಅದ ಪುಚ್ಚನ ಇಟ್ಟು ಹೊಡಿಲಿಲ್ಲ ನೋಡ್ತೀರ್ರಿ. ನನ್ ಕುಂಜು ಹೋತು, ಎಂತ ಚಂದಿತ್ತು. ಚಂದದಿಂದ ಸಾಕಿದ್ನ್ಯವ್ವ ಚಂದ ಕೋಳಿನ, ಯಾರೋ ಏನೋ ಗೊಯ್ಕೊಂಡ್ ತಿಂದ್ರು ನನ್ನ ಕೋಳಿನ. ನೀವ ಏನ್ರಿ ಕಾಶಮ್ಮ ಅವ್ರ ಪುಚ್ಚ ಕೆರ್ದದ್ದು? ನೀವ ಏನ್ರಿ ಮಂಗಳಕಾರ ಪಲ್ಯ ಮಾಡಿದ್ದು? ಚಂದದಿಂದ ಸಾಕಿದ್ನ್ಯವ್ವ ಚಂದ ಹುಂಜನ್ನ, ಯಾರೋ ಏನೋ ಕೊಯ್ಕೊಂಡ್ ತಿಂದ್ರು ನನ್ನ ಹುಂಜನ್ನ. ಅಮ್ಮ ಯಾ ಸೋಮನಾಥ, ಬಾರಪ್ಪ, ಬಾ ಬಾ ಬಾ. ಅಲ್ಲ, ಎರಡ್ ಮೂರ್ ದಿನ ಆಗತ್ತ ನಿನ್ನನ್ನ ಡಿಸ್ಚಾರ್ಜ್ ಮಾಡಕ್ಕಂದ್ರ ಕಳಿಸಿಬಿಟ್ರ? ಅದೇ ರೀ, ಎಲ್ಲ ದೇವ್ರ ದಯ ಅಂತ್ರಿ ಅತ್ತಿಯರ. ಆ ದೇವ್ರ ದಯ ಇದ್ದಾಗ ಕೆಟ್ಟದ್ ಮಾಡ್ಬೇಕಂದ್ರು ಕೆಟ್ಟದ್ದಾಗೋದಿಲ್ಲ ನೋಡ್ರಿ. ಹಂಗ ಆ ದೇವ್ರ ದಯ ಇತ್ತು ಇವ್ರಿಗೆ. ಒಂದ್ ಸ್ವಲ್ಪ ನೋವು ಐತಂದ್ರ ಅಷ್ಟ. ಡಾಕ್ಟರ್ನ ಕೇಳಿದ್ವಿ, ಹೋಗಂದೇನ್ರಿ ಅಂತಂದು. ಹೋಗ್ರಿ ಪರವಾಗಿಲ್ಲ ಅಂದ್ರು. ಬಂದೀವಿ ನೋಡ್ರಿ. ಅತ್ತಿಯರಿಲ್ರಿ, ದೊಡ್ಡ ಅತ್ತಿಯರು? ಹಾ ಹಾ ಅದಳವ, ಆಕೆ ಯಾಕಿಲ್ಲ, ಅದಾಳ, ಕರಿತೀನಿ. ಯಮ್ನವಕ್ಕ, ಬೇ ಯಮ್ನವ, ಯಮ್ನವಕ್ಕ. ಯಾಕ್ರಿ ಅತ್ತಿಯರ ತಡವರ್ಸಕತ್ತೀರಿ? ಆ ಯಾಕ ಒಂದಿಟ್ಟು ಮಗದಾಗ ಗಾಬ್ರಿದಂಗ ಕಾಣತ್ತಪ್ಪ? ಹಾ ನಿನಗೆಲ್ಲ ಭ್ರ ಭ್ರಮೇನವಾ ಸುಮಿತ್ರ? ಕರೆನ? ಹಂಗೇನಿಲ್ಲ. ಯಾರು ಹೇಳಿದ್ ನಿನಗ?
ಇಲ್ಲ, ಯಾಕ ಹಂಗ ಅನಿಸ್ತಾಳ್ರಿ. ಏನೋ ಕೆಲಸ ಮಾಡಕತ್ತಿದ್ರಿ ಅನ್ಸುತ್ತ, ಬಿಟ್ಟು ಬಂದ್ರಲ್ಲ ಅದಕ್ಕೆ ತ್ರಾಸಾಗಿರ್ಬೇಕು, ಹೌದಲ್ರಿ?
ಹ್ಮ್ ಹೌದು.
ಸೋಮನಾಥ, ಸೋಮು ಕಳಿಸ್ಬಿಟ್ರ ಯಪ್ಪ? ಒಂದ್ ಮಾತು ಫೋನ್ ಮಾಡಿ ಹೇಳಿಲ್ಲಲ್ಲ ತಮ್ಮ. ಅದ ಅಡಿಗೆರ ಕೊಟ್ಟು ಕಳ್ಸಂದ್ರ ರಮಣನ ಕೈಯಾಗ ಅಂತಂದ ಅದ್ನ ತಯಾರು ಮಾಡಕತ್ತಿದ್ದಿ ನೋಡು. ಚಲೋ ಆತ್ ಬಿಡು ನೀವು ಬಂದಿದ್ ಕರೇನ.
ಏನಿಲ್ಲವ, ನಿನ್ನೆ ಮಾತಾಡಿಟ್ಟಿದ್ನ್ಯಾ, ಮುಂಜಾನೆ ಅಳತ್ಲಿಗೆನ ಹೇಳ್ದವ್ರಿಗೆ ಹಿಂಗೆ ಹೋಗ್ಬೇಕು ನಾವು ಅಂತಂದು ಎಲ್ಲ ಬಿಲ್ ರೆಡಿ ಮಾಡಿಕೊಟ್ರು. ನನ್ನ ಹತ್ರ ಇತ್ತು ರೊಕ್ಕ, ಅದನ್ನ ತುಂಬಿ ಬಂದೆ.
ಅಯ್ಯೋ, ಎಂತ ಹುಡುಗಿದೀಯ ನೀನು? ಅಲ್ಲ ಹುಡುಗಿ, ಆರತಿ ಮಾಡಿ ಒಳಗ್ ಕರ್ಕೋತಿದ್ನಿಲ್ಲ, ಒಳಗ ಕರ್ಕೊಂಡ್ ಬಂದ್ಬಿಟ್ಟಿ. ಆತ ಬಂದಿಯಲ್ಲ ಇರುವಲ್ದಕ್ಕ, ಆಮೇಲೆ ಸಂಜೆ ಮುಂದ ನಾ ಎಲ್ಲ ಇಳೆದೊಗಿತೀನಂತ. ನಡಿ ಒಳಗ್ ನಡಿ, ಮಕ್ಕೊ ನಡಿ, ಬಂದಿಟ್ಟು ನಿದ್ದೆ ಮಾಡ.
ಅವ್ವ ಅವ್ವ, ಮಕ್ಕೊಂಡ್ ಮಕ್ಕೊಂಡ್ ಸಾಕಾಗೈತಿ, ಹ್ಮ್, ಏನಾಗಲ್ಲ, ಆ, ಪರವಾಗಿಲ್ಲ ತಗೋ, ನಾ ಎಲ್ಲ ರೆಸ್ಟ್ ಮಾಡ್ತೀನಂತ.
ರಾಮು, ಯವ್ವ ಮಾದೇವಿ ನೋಡ್ರಿ, ಯವ್ವ ನಿಮ್ಮ ಅಣ್ಣ ಬಂದನ.
ಅಣ್ಣ ಯಾವಾಗ ಬಂದಿ? ಆರಾಮದಿಲ್ಲಪ್ಪ? ಯಪ್ಪ, ಅದ ನಾನು ಇವತ್ತು ರಾಮನ್ ಜೊತೆಗೆ ರಾಮಣ್ಣನ ಜೊತೆ ಬರ್ಬೇಕದ್ ನೋಡು, ನೀನು ನೋಡಾಕ. ಚಲೋ ಆತ್ ಬಿಡು ನೀನ ಬಂದಿದ್ದು. ಆರಾಮದಿಯಲ್ಲ ಅಣ್ಣ? ಯಪ್ಪ, ನನಗಂಕರು ಕರೆನ ಜೀವದ ಜೀವನ ಇದ್ದಿದ್ದಿಲ್ಲ ಎಣ್ಣ, ನಿನಗೆ ಹಿಂಗಾಗೈತಂತ ಕೇಳಿ ಅದಕ್ಕ ಎಲ್ಲ ಅಲ್ಲೇ ಬಿಟ್ಕೊಟ್ಟು ಓಡ್ ಬಂದ್ಬಿಟ್ಟೆ. ಇನ್ನೊಂದು ವಿಷಯ ಗೊತ್ತೇನ? ನನ್ನ ಯಜಮಾನ್ರು ಬಂದಾರ ಯಪ್ಪ, ಅವರು ಗಾಬರಿ ಆಡ್ಸ್ಬಿಟ್ರು.
ಹ್ಮ್ ಹೌದಲ್ಲ ಮಾದೇವಿ, ಗಾಬ್ರಾಡ್ಸಿ ಗಂಡ ಹೆಂಡತಿ ಇಬ್ರು ನಿಮ್ಮ ಅಣ್ಣನ ಮಗ್ಳು ನಿಂತಿದ್ರಿ, ನೋಡಕ್ಕೂ ಬರ್ಲಿಲ್ಲ. ಅದ್ ಹೆಂಗ್ ಗಾಬ್ರಾಡ್ಸಿದ್ರವ?
ಅದ್ಕೆಮ್ಮ ಹಂಗಲ್ರಿ, ಮತ್ತು ಮನ್ಯಾಗ ಪಾಪ ದೊಡ್ಡವ್ವ ಅವ್ವ ಇಬ್ರು ವಯಸ್ಸಾಗಿರೋರಲ್ರಿ, ಹಂಗ ಆಸರ ಅದೇ. ಅದಕ್ಕ ನಿಮಗೆ ಹೊತ್ತೊತ್ತಿಗೆ ಬುತ್ತಿ ಬರ್ತಿತ್ತಲ್ರಿ, ಮತ್ತ ಹೆಂಗ್ ಬಂತಂತ ಮಾಡ್ರಿ? ನಾ ನಿಂತು ನೀವು ಒಂದು ಕಿಲೋ ಎಲ್ಲ ಮಾಡಿ ಕಟ್ ಕಳಿಸ್ತಿದ್ದೀನಿ ಅತ್ತಿಯಾರ. ಅದಕ್ಕೆ ಮರ.
ಹೌದಾ, ನನಗೆ ಯಾವ ಬುತ್ತಿನೂ ಬಂದಿಲ್ಲಲ್ಲವ. ಅಲ್ಲೇ ದವಾಖಾನೆಯಾಗ ಕೊಡ್ತಿದ್ರು, ಅದನ್ನ ತಿಂದಾರ, ಉಳ್ದದ್ದನ್ನ ನಾನು ತಿಂದಿನವ, ನನಗ್ ನೆನಪಿಲ್ಲ. ಅತ್ತಿಯರ ತಂದು ಕೊಟ್ರ ನೀವೇನಾರ ನಿನ್ನೆ ಮೊನ್ನೆ? ಇ- ಇ- ಇಲ್ಲವ, ಅದ್ ನಂಗೆ ಲಕ್ಷಕ್ಕೆ ಬರ್ಲಿಲ್ಲ. ನನ್ನ ಮಗ್ಗ ಆರಾಮಿಲ್ಲ ಅನ್ನೋದೊಂದೇ ಇತ್ತಲ್ಲ, ಅವಂಗ ಪ್ರಜ್ಞೆ ಇಲ್ಲನ ಇದಕ್ಕ ನಿಮ್ಮಿಬ್ಬರದು ನಿಂದು ಹೊಟ್ಟೆ ಐತನ್ನೋದ ಮರ್ತ್ ನಾನು, ತಪ್ಪಾತವ. ಅಯ್ಯೋ ಅತ್ತಿಯರ, ನೀವು ತಪ್ಪಾತು ಅಂತ ಕೇಳಿ ಅಂತ ಈ ವಿಷಯ ಹೇಳಿಲ್ಲ ಅಂದ್ಲಲ್ಲ ಮಾದೇವಿ, ಅದಕ್ಕ ಕೇಳಿದೆ ಅಷ್ಟ, ಮತ್ತೇನಿಲ್ಲ. ತಪ್ಪು ತಿಳ್ಕೊಬೇಡ್ರಪ್ಪ. ಮತ್ತೆ
ಯಾಕ ಈಕಿ ಮಾತಿನ ವರ್ಷನ ಬೇರೆ ಆಗೈತಿ. ಇರ್ಲಿ ಇರ್ಲಿ, ಗಂಡ ಮಗ್ಳದನಲ್ಲ, ಅದಕ್ಕೆ ಬಾಯಿ ಲೂಸ್ ಬಿಡಕತ್ತಲ್ ಕಾಣ್ತೈತಿ. ಮಾತಾಡಲೇ ಮಾತಾಡು.
ಅಂದಂಗ ಇವರು ಖಾರದ್ದದು ಐಟಮ್ ಮತ್ತು ಒಂದಿಟ್ಟು ಹುಳಿ ಎಲ್ಲ ಕಮ್ಮಿ ತಿನ್ನಕ್ಕೆ ಹೇಳರಿ ಅತ್ತಿಯರ. ಇವ್ರಿಗೆ ನನಗೆ ಎಲ್ರಿಗೂ ಸೇರಿಸಿ ನಾನು ಅಡುಗೆ ಮಾಡ್ತೇನೆ ರೀ. ಅಡುಗೆಯನ್ನು ಯಾರೂ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಅಡುಗೆ ಚಲೋನ ಮಾಡ್ತೇನೆ. ತಮಿಳ್ನಾಡಿನಾಗ ನಾನೆಲ್ಲ ಅಡುಗೆ ಮಾಡಕ್ಕೆ ಹೋಗ್ತಿದ್ದೀನಿ ರೀ ಸ್ಕೂಲ್ನಾಗ, ಬಿಡುವಿನ ವೇಳದಾಗ.
ಅಲ್ಲವ, ನಿನಗೆ ಯಾಕೆ ತ್ರಾಸು? ಮನ್ಯಾಗ ಆಳು ಕಾಳು ಎಲ್ಲಾರು ಅದಾರ, ನಾವದೀವಲ್ಲ. ನೀ ನಿನ್ ಗಂಡನ ನಿನ್ ಮಗಳು ನೋಡ್ಕೊಂಡು ಆರಾಮ್ ಇರು ತಾಯಿ. ಅಮ್, ಇಲ್ರಿ ಅತ್ತಿ, ನಂಗೇನು ತ್ರಾಸ ಆಗಂಗಿಲ್ಲ ತಗೋರಿ. ಅಡಿಗೆ ನನ್ನ ಮನೆಯವ್ರಿಗೆ ಏನು ಬೇಕು, ನನ್ನ ಮಗಳಿಗೆ ಏನು ಬೇಕು ಎಲ್ಲ ಹೊಂದ್ಕಿಲೆ ನಾನೇ ಮಾಡ್ತೀನಿ. ಆ, ಅಂದಂಗ ಸಣ್ಣತ್ತೇರೇನು ಇರಲ್ಲಲ್ರಿ ಅವರು, ಅವ್ರ ಮಗಳು, ರಾಮಣ್ಣ, ದೊಡ್ಡಪ್ಪರು ಅಂದ್ರೆ ದೊಡ್ಡ ಮಾ ಸಣ್ಣ ಮಾವರು ಎಲ್ಲರೂ ಅವ್ರ ಮನೆಗೆ ಅವ್ರು ಹೊಕ್ಕರ್ ಕಾಣತ್ತೆ. ಯಾಕಂದ್ರೆ ಇಷ್ಟು ದಿನ ಮತ್ತೆ ನೀವು ಒಬ್ರಾಗಿರಿ ಅಂತ ಎಲ್ಲರೂ ಇದ್ರ, ಮತ್ತೀಗ ನಾವು ಬಂದ್ವಲ್ಲ ಅಲ್ಲನ್ರಿ ಅತ್ತಿಯರ, ಸಣ್ಣ ಅತ್ತಿಯರ?
ಹೌದ್ಲೆ, ಖರೇನ ಖರೇನ. ನಮ್ಮ ಸಣ್ಣವ ನಮ್ಮ ಚಿಕ್ಕಮ್ಮ ಹೆಂಗಂದ್ರ ಭಾಳ ಅಂದ್ರ ಭಾಳ ಸ್ವಾಭಿಮಾನಿ. ಕೆಲಸ ಇದ್ರಷ್ಟ ನಮ್ಮ ಮನೆ ಕಡೆ ಬರ್ತಾಳ, ಇಲ್ಲ ಅಂದ್ರೆ ಒಟ್ಟ ನಮ್ಮ ಮನೆ ಕಡೆ ತಲಿ ಹಾಕಿನೂ ಮಲಗಂಗಿಲ್ಲ. ಇನ್ನು ನಮ್ಮ ಮಾದೇವಿ ಈಗ ನನಗೆ ಹಿಂಗ ಆಗೈತೆ ಅನ್ನೋದಕ್ಕ ಬಂದಾಳಾಕಿ, ಇಲ್ಲ ಅಂದ್ರ ನಾವ್ ಹೆಂಗದೀವಂತ ಒಂದಿನಕ್ಕೂ ಬಂದ್ ನೋಡಿಲ್ಲ ಆಕಿ. ಅಂದ್ರ ನಮ್ಮ ಮನೆ ಕಡೆನೂ ಬರಲ್ಲ, ಅಷ್ಟು ಸ್ವಾಭಿಮಾನಿ ಅಂತ ಹೇಳಕತ್ತೀನಿ.
ಬ್ಯಾಡಂದ್ರೂ ಮನೆಯ ಪೂಜಾ ಮಾಡಿ ನನ್ನ ಶಕ್ತಿ ಕುಂದಂಗ ಮಾಡಿ ನನ್ನ ಎದುರಿಗೆ ನಾನು ನಿಂತ್ಕೊಂಡು ಮಾತಾಡಂಗಾಗೇನಲ್ಲ. ಮಾತಾಡು ಮಾತಾಡು, ನಿನ್ನ ಬಾಯಿಗೆ ನಾನು ಬೀಗ ಹಾಕಂಗ್ ನಾನು ಮಾಡ್ಲಿಲ್ಲ, ನಾನು ಕಾಶವನ ಅಲ್ಲ, ನಾನು ಕಾಶವನ ಅಲ್ಲ. ಹೌದಪ್ಪ, ಕರೆ ಹೇಳಕತ್ತೀರಿ. ಇನ್ನೇನೈತ್ ಕೆಲಸ, ಬಂದೆಲ್ಲ ಮನಿ ಮಗ. ನಾವ್ಯಾಕ ಮಾದೇವಿ, ರಾಮು ನಡ್ರಿ, ನಿಮ್ಮಪ್ಪಗೆ ಅಲ್ಲೇ ಬರಕ್ ಫೋನ್ ಮಾಡಿ ಹೇಳ್ರಿ, ಬರ್ತಾನ. ಯಕ್ಕ, ನಾವು ಹೋಗಿ ಬರ್ತೀವವ್ವ. ಅವಲಕ್ಕಿ ಹೆಚ್ಚಿಟ್ಟಿನಿ. ಅಯ್ಯಯ್ಯೋ, ನಮ್ಮ ಮಳೆಯನ್ನೊಂದು ಕರ್ಕೊಂಡು ಹೋಗ್ಕಿಂತರಿ ಮಕ್ಕೊಂಡಾರ ಅವರಲ್ಲಿ. ಲೇ ಮಾದೇವಿ, ನಿನ್ನ ಗಂಡ ನಿಮಿಷ ಕರ್ಕಂಬ. ಇನ್ನು ಮತ್ತೆ ಚಪ್ಪಲಿ ತೊಗೊಂಡು ಹೊಡೆದು ಹೊರಗೆ ಹಾಕಕ್ಕಿಂತ ಮುಂಚೆಗೆ ಹೋಗೋಣ. ಯಾಕ ಭಾಳ ಹೆಚ್ಚಿಗಂಡರ? ಇರ್ಲಿ, ನೋಡ್ಕೊಂತೀನಿ. ಇವತ್ತು ನನ್ನ ದಿನ ಇಲ್ಲ ಅಷ್ಟ. ಕರ್ಕಂಬ ನಿನ್ನ ಗಂಡನ.